ಹಾಯ್ ಎಲ್ಲರಿಗೂ. ದೇವಸ್ಥಾನಕ್ಕೆ ಹೊರಟಿದ್ದೇವೆ ನಾವು. ನಾಗಬ್ರಹ್ಮ ಉಳ್ಳಾಲ್ತಿ ಅರಸು ಮಾಡಕ್ಕೆ ಭಜನೆ ಆಗ್ತದೆ ಅಲ್ಲಿ. ಭಜನೆ ಸ್ಟಾರ್ಟ್ ಆಗಿದೆ. ಇವತ್ತು first day ಭಜನೆಯಲ್ಲಿ. ಆರು ಕೆಂಪು ಬರ್ದು.
ಕಾಪಾಡಲಿ ನಾಗಬ್ರಹ್ಮ ನಮ್ಮನ್ನು ಕಾಪಾಡಲಿ, ಶ್ರೀ ಭಕ್ತಿ ಸಾಮ್ರಾಜ್ಯ ಮೆರೆದಾಡಲಿ, ಜಯವಾಗಲಿ ನಿತ್ಯ ಶುಭವಾಗಲಿ, ಅವರಲ್ಲಿ ಆನಂದ ನೆಲೆಯಾಗಲಿ, ಜಯವಾಗಲಿ ನಿತ್ಯ ಶುಭವಾಗಲಿ, ಅವರಲ್ಲಿ ಆನಂದ ನೆಲೆಯಾಗಲಿ. ಜಯ ಮಂಗಳೋ ನಿತ್ಯ ಶುಭ ಮಂಗಳೋ, ಜಯ ಮಂಗಳೋ ನಿತ್ಯ ಶುಭ ಮಂಗಳಂ, ಜಯ ಮಂಗಳೋ ನಿತ್ಯ ಶುಭ ಮಂಗಳಂ, ಜಗದಲ್ಲಿ ಆನಂದ ಶುಭ ಮಂಗಳಂ. ಚಲಿಸುವ ಧರದಲ್ಲಿ ಭರ್ಜನಿಗೆ, ಕಿರಿಯ ವಿನಲಿಪುತ ಕೂರ್ಮನಿಗೆ, ಧರೆಯನ್ನು ಧರಿಸಿದ ವರಾವತಾರಕ್ಕೆ ಕರೆದ.
ಕಾಯ ಶ್ರೀ ನರಸಿಂಹಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. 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 ಭೂಮಿಯ ದಾನವ ಬೇಡಿದಗೆ ಆಹಾರದಿಯಳಗಿರಿದಗೆ ರಾಮಚಂದ್ರನಿವ ದಶರಥ ಸುತನಿಗೆ ಸತ್ಯಭಾಮೆಯ ಗೋಪಾಲ ಕೃಷ್ಣ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. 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 ಭಕ್ತರು ನಿಂತಿಗ ಬೌದ್ಧನಿಗೆ ಉತ್ತಮಾಯವಿದ ಕಂದನಿಗೆ ಹತ್ತವತಾರದಿ ಭಕ್ತರ ಸಲಹುವ ಕರ್ತು ಶ್ರೀ ಪುರಂದರ ವಿಠಲನಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಮಂಗಳಂ.
ಹಾಗೆ ಭಜನೆ ಎಲ್ಲ ಆಗಿ ಪ್ರಸಾದ ಎಲ್ಲ ಆಯಿತು. ಈಗ ಅನ್ನ ಸಂತರ್ಪಣೆ ಆಗ್ತಾ ಇದೆ. ಹಾಗೆ ನಾವು ಬಡಿಸಲಿಕ್ಕೆ ನಿಂತಿದ್ದೇವೆ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಈ ಸಣ್ಣ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗುವ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.